ಚಿತ್ರದುರ್ಗ ಜಿಲ್ಲೆ Molakalmuru ತಾಲೂಕಿನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಅಲ್ಟಿಮೇಟ್ ಟೀಮ್ ವತಿಯಿಂದ ಕ್ರಿಕೆಟ್ ಟೂರ್ನಿ ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ತಂಡಗಳು ಪ್ರವೇಶ ಶುಲ್ಕವನ್ನು ಪಾವತಿಸಬೇಕಾಗಿತ್ತು. ಈ ಪಾವತಿಸಿದ ಶುಲ್ಕವನ್ನು ತಾಲೂಕಿನ ಹಾನಗಲ್ನಲ್ಲಿರುವ ಮಹಾವನ ಬೌದ್ಧಿಕ ವಿಕಲಚೇತನ ಮಕ್ಕಳ ವಸತಿಯುಕ್ತ ಶಾಲೆಗೆ ದಾನ ನೀಡುವ ಮೂಲಕ ಅಲ್ಟಿಮೇಟ್ ಟೀಮ್ ಮಾನವೀಯತೆ ಮೆರೆದಿದೆ. ವರದಿಗಾರರು Rudrash, A to Z T V, Molakalmuru.
ಇವೆಲ್ಲ ನೋಡಿ ಮಕ್ಕಳಿದಲ್ಲಿ ನನ್ನ ಹಿಂಭಾಗದಲ್ಲಿ ಅಲ್ಟಿಮೇಟ್ ಏನಪ್ಪ ಯಾವ್ದು ಅಲ್ಟಿಮೇಟ್ ಟೀಮ್ ಬಂದಿದೆ. ಅವರು ಏನ್ ಮಾಡ್ತಾರೆ ಅಂತಂದ್ರೆ, ಮೊನ್ನೆ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಮಾಡಿ ಒಂದು ಟೂರ್ನಮೆಂಟ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ, ಏನು ಸಂಗ್ರಹ ಮಾಡಿದ್ದಾರೆ ಅದನ್ನ ನಮ್ಮ ಮಹಾವನ ಬೌದ್ಧಿಕ ವಿಕಲಚೇತನ ಮಕ್ಕಳ ಶಾಲೆಗೆ ಅದನ್ನ ಆ, ದಾನವಾಗಿ ಕೊಡ್ತಾ ಇದ್ದಾರೆ. ಆ, ಶುಲ್ಕವನ್ನು ಏನು ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ನನಗಂತೂ ಬಹಳ ಖುಷಿಯಾಗಿದೆ. ಒಂದು ಮಾತು ಏನು ಹೇಳ್ಬೋದು ಅಂತಂದ್ರೆ, ಮನುಷ್ಯನಿಗೆ ಗಳಿಸಿಕೊಳ್ಳುವಂಥದ್ದು ಸ್ವಂತಕ್ಕಾಗಿ ಏನ್ ಬೇಕಾದ್ರೂ ಅವ್ನು ಮಾಡಬಲ್ಲ, ಆದರೆ ಗಳಿಸಿದ್ರಲ್ಲಿ ಒಂದು ಪಾಲನ್ನು ಕೊಡುವಂಥದ್ದು ಇದೆಯಲ್ಲ, ಅದು ತುಂಬಾ ಶ್ರೇಷ್ಠವಾದಂಥದ್ದು. ಸೊ ಈ ಅಲ್ಟಿಮೇಟ್ ಟೀಮ್ನ ಸಾಧಕರು ಯಾರಿದ್ದಾರೆ, ಅವರು ಮಂಜುನಾಥ್ ಆಗಿರ್ಬೋದು, ಜಯದೇವ್ ಆಗಿರ್ಬೋದು, ಅಥವಾ ಜಯಣ್ಣ, ಲಕ್ಷ್ಮೀಪತಿ, ಇವರೆಲ್ಲ ಕೂಡ ತುಂಬಾ ಪ್ರೀತಿಯಿಂದ ಬಂದು ಆ, ನಮ್ಮ ಶಾಲೆಯ ಮಕ್ಕಳು ಚೆನ್ನಾಗಿರಲಿ, ಈ ಆಶ್ರಮ ಚೆನ್ನಾಗಿರಲಿ ಅಂತ ಹೇಳಿ ಆ ಮಕ್ಕಳಿಗೆ ಹಾರೈಸಿ ಆ, ಒಂದಿಷ್ಟು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಮಂಗಳವಾಗಲಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.